ಹಾಯ್, ಹಲೋ, ನಮಸ್ಕಾರ. As usual this is yours Mysuru Karthik. As usual ಆಗಿ ಬಂದಿದ್ದೀನಿ ಸ್ನೇಹಿತರೆ. ಸೊ ಭಾನುವಾರದ ರಾತ್ರಿಯ ಶುಭಾಶಯಗಳು, ಎಲ್ಲರಿಗೂ ನಿದ್ದೆ ಬರಲಿ. ಬಟ್ ನಾನು ಈ ಟೈಮಲ್ಲಿ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಸೊ ನಿನ್ನೆ ನಮ್ಮ ಒನ್ಸ್ ಅಗೈನ್ ಫೈರಿಂಗ್ ಶಾಸಕ ಅಥವಾ ಅವ್ನಿಗೆ ಏನು ಹೇಳ್ಬೇಕೋ ಗೊತ್ತಿಲ್ಲ, ಪ್ರದೀಪ್ ಈಶ್ವರ್ ಅಲಿಯಾಸ್ ಲುಚ್ಚ ಶಾಸಕ ಅಲಿಯಾಸ್ ಹುಚ್ಚ ಶಾಸಕ ಅಲಿಯಾಸ್ ಚಿಕ್ಕಬಳ್ಳಾಪುರದಲ್ಲಿ ಎರಡು ನಾಲ್ಗೆ ಶಾಸಕ ಅಲಿಯಾಸ್ ಬಾಯಿಗೆ ಬಂದಂಗೆ ಮಾತಾಡೋವಂಥ, ಕಾನ್ಸ್ಟಿಟ್ಯೂಷನ್ ನಮ್ಮ ಸಂವಿಧಾನದ ಬಗ್ಗೆ ಗೌರವ ಇಲ್ಲದೆ ಇರತಕ್ಕಂಥ ಒಬ್ಬ ಅಯೋಗ್ಯರ ಅಯೋಗ್ಯ ಶಾಸಕ ಅಲಿಯಾಸ್ ಅಯ ದುರಹಂಕಾರದ ಪರಮಾವಧಿ ಶಾಸಕ. ಸೊ ಇವರು ಒಂದು ಕಾರ್ಯಕ್ರಮದಲ್ಲಿ ಕೈವಾರ ತಾತಯ್ಯ ಅವ್ರದ್ದು ಮಹಾ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅವರ ಸಮುದಾಯಕ್ಕೆ ಸೇರಿದಂಥವ್ರು ಈ ಪುಣ್ಯಾತ್ಮ ಭಾಳ ಇವನು ಅಂದ್ಬಿಟ್ಟು ಕರೆಸಿರ್ತಾರೆ. ಆ್ಯಸ್ ಎ ಪ್ರೋಟೋಕಾಲ್ ಅದು ಹೋಗಲೇಬೇಕು. ಆ್ಯಸ್ ಯೂಶ್ವಲ್ ಇವನು ಇವರು ಹೋಗಿರ್ತಾರೆ. ಸೊ ನಾವು ಇವ್ನಿಗೆ ಯಾವ್ಯಾವ ರೀತಿಯೆಲ್ಲ ಬೈಬೋದು ಬೈಬೋದು ಬಟ್ ಒಂದು ಸ್ನೇಹಿತರೆ, ನಮ್ಮನೇಲಿ ಯಾರೇ ಶತ್ರು ಬಂದ್ರೂ ನೀನು ಕೂರಿಸಿ ಅವ್ರನ್ನ ಉಪಚರಿಸಪ್ಪ ಅನ್ನೋ ಒಂದು ಸಂಸ್ಕಾರ ಸಂಸ್ಕೃತಿಲಿ ಬೆಳೆದಿರೋ ಅಂಥ ನಾವು ಹಿಂಗೆ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಅವನಿಗೆ ಗೌರವ ಕೊಟ್ಟೇ ಟಾಂಗ್ ಕೊಡ್ತಾ ಹೋಗ್ತೀವಿ. ಸೊ ಆ್ಯಸ್ ಯೂಶ್ವಲ್ ಕಂಟಿನ್ಯೂ ಆಗುತ್ತೆ. ಸೊ ಇನ್ನು ಆ ಕಾರ್ಯಕ್ರಮದಲ್ಲಿ ನಮ್ಮ ಪಿ ಸಿ ಮೋಹನ್ ಅವರು ಹೋಗ್ಲಿ, ಹೌದು, ಈಗ ಈಗ ನಮ್ಮ ಕ್ಷೇತ್ರದ ಶಾಸಕ ಚಾಮುಂಡೇಶ್ವರಿ ಜಿ ಟಿ ದೇವೇಗೌಡರು, ಕಾಂಗ್ರೆಸ್ ಸರ್ಕಾರ ಇದೆ ಅಂದ್ಬಿಟ್ಟು ಇಲ್ಲಿ ಪ್ರೋಗ್ರಾಮ್ ಆದಾಗ ನಾವು ಹೊಗಳದೇ ಇರ್ತೀವ. ಅವ್ರ ಬಗ್ಗೆನೂ ಮಾತಾಡ್ತಾರೆ, ಅವ್ರು ಏನು ಮಾಡಿದ್ದಾರೆ ಮಾತಾಡ್ತಾರೆ. ಆ್ಯಸ್ ಯೂಶ್ವಲ್ ಅಲ್ಲೂ ಹಂಗೆ ಮಾತಾಡ್ತಾರೆ. ಇವನಿಗೆ ಉರಿ ಹತ್ಕೊಬಿಡ್ತು. ಎಲ್ಲಿ ಮುಂದೆ ಹಿಂದೆ ಆ ಕಡೆ ಈ ಕಡೆ ಅಂದರೆ ಕಷ್ಟದ ಉರಿ, ನೋವಿನ ಉರಿ, ಹೊಟ್ಟೆ ಕಿಚ್ಚಿನ ಉರಿ ಹತ್ಕೊಂಡಂಥ ಪ್ರದೀಪ್ ಈಶ್ವರ್ ಅಲಿಯಾಸ್ ಲುಚ್ಚ ಶಾಸಕ ಅಲಿಯಾಸ್ ಹುಚ್ಚ ಶಾಸಕ ಅಲಿಯಾಸ್ ನಮ್ಮ ಸಂಸದ, ನನ್ನ ಹೆಮ್ಮೆಯ ಮಾಜಿ ಸಂಸದನಿಗೆ ಲಜ್ಗೆಟ್ಟವನು ಅನ್ನೋ ಅಂತ ಹೇಳ್ದಂಥ ಅವಿವೇಕಿ ಎರಡು ನಾಲ್ಗೆ ಶಾಸಕ ಶಾಸಕರು ಪ್ರದೀಪ್ ಈಶ್ವರು. ಸೊ ಅವ್ರು ಹೇಳ್ತಾರೆ, ಇದು ಸಿದ್ದರಾಮಯ್ಯನ ಸರ್ಕಾರ ಅಂತ ಹೇಳ್ತಾನೆ. ಆಯಿತು, ಅವರೇನೋ ಮಾಡಿದ್ರು, ಅವ್ರು ಸರಿ ಇಲ್ಲಪ್ಪ, ನೀನು ಹೇಳ್ತೀನಕ್ಕೆ ಹಿಂಗೆ ಹೇಳ್ದ ನೀನು. ಯೋ, ಯಾರ ಸರ್ಕಾರನೂ ಅಲ್ಲ, ಹೇಳ್ತೀನಿ ಕೇಳೋ ಪ್ರದೀಪ್ ಈಶ್ವರ, ನಿನ್ನ ಯೋಗ್ಯತೆಗೆ ನಿನಗೆ ಗೊತ್ತಿಲ್ಲ ಅಂತ ಕೇಳಿದ್ರೆ ನಮ್ಮ ಹತ್ರ ಬಾ. ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ ಗೊತ್ತೇನಪ್ಪ? ಲುಚ್ಚ ಶಾಸಕ ಅಲಿಯಾಸ್ ಹುಚ್ಚ ಶಾಸಕ, for the people, by the people, of the people, ಜನರಿಂದ ಜನರಿಗೋಸ್ಕರ ಜನರಿಗಾಗಿ, ಆಯಿತಾ? ಅವನ್ನ ಆರೂವರೆ ಕೋಟಿ ಜನ ನಾವು ಭಿಕ್ಷೆ ಹಾಕಿ ಇನ್ನೂರ ಇಪ್ಪತ್ತ್ನಾಲ್ಕು ಜನ ಪ್ಲಸ್ ವಿಧಾನ ಪರಿಷತ್ಗೆ ಅವರಿಂದ ಅವ್ರಿಗೆ ಭಿಕ್ಷೆ ಹಾಕಿಸಿ ಗೆಲ್ಲಿಸಿ ಕಳಿಸಿರ್ತೀವಿ. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಏನೋ ಬೈ ಚಾನ್ಸ್ ಆಗಿ ನೀವು ಮೂವತ್ತೆಂಟು ಪರ್ಸೆಂಟ್ ವೋಟ್ ತಗೊಂಡು ಬಂದಿರ್ತೀರಲ್ವಾ, ಅರವತ್ತೆರಡು ಪರ್ಸೆಂಟ್ ನಿಮ್ಮ ವಿರುದ್ಧ ನಿಂತಿರ ನಿಂತಿದೆ ಈಗ. ಮತ್ತು ಇಳಿಸ್ಬಿಡಿ ನೀವು.
ಯೋ ಪ್ರದೀಪ್ ಈಶ್ವರ್, ನಿಮ್ಮ ಅಪ್ಪನ ಮನೆಯದಲ್ಲ ಇದು ಸರ್ಕಾರ. ನಾವುಗಳು ಕೊಟ್ಟಿರೋ ಮತಭಿಕ್ಷೆಯಿಂದ ನೀನಿದೆಯಾ ಹೊರತು ನಿನ್ನಿಂದ ನಾವಲ್ಲ, ನನ್ನಿಂದ ನೀನು, ನೀವು ಆಯಿತಾ? ಇದೇ ಸಿದ್ದರಾಮಯ್ಯನಿಗೆ ಭಿಕ್ಷೆ ಹಾಕಿದ್ದೀವಿ. ಸಿದ್ದರಾಮಯ್ಯನಿಗೆ ಅಂತಲ್ಲ, ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೆ ಮತಭಿಕ್ಷೆ ಹಾಕಿದ್ದೀವಿ. ಇದನ್ನು ನೀನು ತಿಳ್ಕೊಳ್ದೇ ಇರೋಷ್ಟು ಅವಿವೇಕಿ. ಯಾವ್ದು ರೀತಿ ನಿನಗೆ ಏನು ಮಾಡ್ಬೇಕು ಹೇಳು. ನೀನು ಒಬ್ಬ ಎಮ್ ಎಲ್ ಎ ಕುಲನ ನೀನು, ನಿನ್ನನ್ನು ಸಾರ್ವಜನಿಕವಾಗಿ ನೇಣಾಕಬೇಕು. ನೇಣು ಅಂದರೆ ಚೀಮಾರಿ ಹಾಕಬೇಕು, ಬೈಬೇಕು. ನೇಣು ಅಂದರೆ ಹಾ ಹೆಂಗಲ್ಲ, ನಿನ್ನನ್ನು ಸಾರ್ವಜನಿಕವಾಗಿ ಚೀಮಾರಿ ಹಾಕಬೇಕು, ಬಹಿಷ್ಕಾರ ಮಾಡಬೇಕು. ಅಂದರೆ ನಿನಗೆ ನಿನ್ನ ಮಾತುಗಳಿಗೆ ನೇಣು ಹಾಕಬೇಕು. ನಿನ್ನನ್ನಲ್ಲಪ್ಪ, ನಿನ್ನ ಮಾತುಗಳನ್ನ ನಾವು ಹ್ಯಾಂಗ್ ಮಾಡಬೇಕು. ಸೊ ನೀನು ಜವಾಬ್ದಾರಿಯುತನಾಗಿ ಹಿಂಗೆ ಮಾತಾಡ್ತೀಯಲ್ಲ, ನೀನು ಒಬ್ಬ ಶಾಸಕನ, ನೀನು ಅಯೋಗ್ಯತನದ ಪರಮಾವಧಿ ಮಿಸ್ಟರ್ ಪ್ರದೀಪ್ ಈಶ್ವರ್. ನೀನು ತಾಕತ್ತಿದ್ರೆ, ನೀನು ಗಂಡಸಾಗಿದ್ರೆ, ಗಂಡಸ್ತನ ಅನ್ನೋದಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ರಾಜೀನಾಮೆ ಕೊಟ್ಬಿಟ್ಟು ಬಾ. ಸುಧಾಕರ್ ಅಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತನ ನಿಲ್ಲಿಸ್ಬಿಟ್ಟು ಬೇರೆಯವ್ರು ಬೇಡ, ನಾವು ಜೆ ಡಿ ಎಸ್ ಅವರೇ ಗೆಲ್ಲಿಸ್ತೀವಿ. ನಿನ್ನಂಥ ಒಬ್ಬ ಅಯೋಗ್ಯ ಮೂರು ಮೂರ್ದು ಅವಮಾನ ಆದ್ರೂ ನಿನಗೆ ಬುದ್ಧಿ ಬಂದಿಲ್ಲ ಅಂದರೆ ಯಾರಪ್ಪನ ಮನೆ ಸರ್ಕಾರನೇ ಇದು? ಸಿದ್ದರಾಮಯ್ಯ ಏನು ಅವ್ರ ಅಪ್ಪನ ಮನೆಯಿಂದ ಬೆವ್ರು ಸುರಿಸಿ ಇದು ಮಾಡಿದಾನ? ಅವನು ಒಬ್ಬ as usual M L A, ನಿಮಗೆ ಬರಗೆಟ್ಟಿತ್ತು, ಅವನ್ನ ಮುಖ್ಯಮಂತ್ರಿ ಮಾಡ್ಕೊಂಡಿದ್ದೀರಾ ನೀವು. ಅಯೋಗ್ಯನ ತಂದು ನೀನೊಬ್ಬ ಲೆಕ್ಚರರು, ಅದು ಏನು ಪಾಠ ಹೇಳ್ತೀಯೋ ಅವ್ರಿಗೂ ಇದನ್ನೇ ಕಲಿಸ್ಬಿಡು ನಿನ್ನ ಮಕ್ಳುಗಳಿಗೂ. ಥೂ, ನಿನ್ನ ಯೋಗ್ಯತೆಗೆ ಆ ಗಡ್ಡ ಬಿಟ್ಕೊಳ್ಳೋದಕ್ಕೂ. ಓಹೋ ಹೋ ಹೋ, ಯಾರಪ್ಪನ ಸಿದ್ದರಾಮಯ್ಯನ್ ಏನೋ ಅವ್ರ ಮನೆಯಿಂದ ತಂದಿದ್ದಾನೆ, ನಿಮ್ಮ ಮನೆಯಿಂದ ತಂದಿದ್ಯಾನಯ್ಯ ನೀನು? ನಿನ್ನ ಯೋಗ್ಯತೆಗೆ ಆಯಿತು, ನಿನ್ನ ಕೊಡುಗೆ ಏನು ಹೇಳು ಬಲಿಜ ಸಮಾಜ ಸಮುದಾಯಕ್ಕೆ ಅಥವಾ ಇನ್ಯಾವ ಸಮುದಾಯದವ್ರನ್ನ ನಾನು ಒಂದು ನೂರು ಜನನ ಕಳಿಸ್ತೀನಿ, ಇನ್ನೂರ ಎಂಬತ್ತಾರು ಕೋಟಿ ಅಂತೆಲ್ಲ ಓದಿಸು ನಿನ್ನ ಯೋಗ್ಯತೆಗೆ. ಓಹೋ, ಸಿದ್ದರಾಮಯ್ಯನ ಸರ್ಕಾರ ಅಂತ ಏನೋ ಅವ್ರ ಅಪ್ಪನ ಮನೆಯಿಂದ ಅವನು ಬೆವ್ರು ಸುರಿಸಿ, ನೀನು ಬೆವ್ರು ಸುರಿಸಿ, ಎಲ್ಲನೂ ಸುರಿಸಿ, ಇನ್ನೆಲ್ಲೆಲ್ಲಿ ಸುರಿಸ್ತೀರೋ ಏನೋ ಗೊತ್ತಿಲ್ಲ, ಬೆವ್ರನ್ನ ಬೇರೆದ್ನೆಲ್ಲ ಕಟ್ಟಿದ್ದೀರ ನಿಮ್ಮ ಯೋಗ್ಯತೆಗೆ. ಮಾಡ್ತೀವಿ ಬಾ, ನಿನಗೆ ಜನತೆಗೆ ಈ ಮಟ್ಟಕ್ಕೆ ದುರಹಂಕಾರ ಇದೆ ಅಲ್ವಾ ನೀನು, ಲುಚ್ಚ ಶಾಸಕ ಅಲಿಯಾಸ್ ಹುಚ್ಚ ಶಾಸಕ. ಸ್ನೇಹಿತರೆ, ದಯವಿಟ್ಟು ಅಪ್ಪ ಬಿ ಜೆ ಪಿಯವರೇ ಕಿತ್ತಾಡ್ತಿದ್ದೀರಲ್ಲ, ಇಂಥ ಮುತ್ತುರತ್ನಗಳನ್ನ ನೋಡೋದಕ್ಕೆ ನಿಮ್ಮ ಯೋಗ್ಯತೆಗಳಿಗೆ ಯಾರ್ಯಾರೋ ನೀವು ಮುಖ್ಯಮಂತ್ರಿಯಾಗಿ ಇನ್ನೊಂದಾಗಿ ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀವಿ, ನಿಮ್ಮ ಜೊತೆ ಬಂದಿದ್ದೀವಿ. ಫಸ್ಟು ಇಂಥವ್ರನ್ನೆಲ್ಲ ಸ್ಕ್ವೀಸ್ ಮಾಡಿ, ಇಂಥವ್ರನ್ನೆಲ್ಲ ಸಾಮಾಜಿಕವಾಗಿ ಇವರು ಪೊಲಿಟಿಕಲ್ ಆಗಿ ತಲೆ ಎತ್ತದಿರೋ ಹಂಗೆ ನೋಡಿ ನೀವು ಅಧಿಕಾರಕ್ಕೆ ಬನ್ನಿ, ಆಮೇಲೆ ಕಿತ್ತಾಡಿ. ಅದು ಬಿಟ್ಬಿಟ್ಟು ಇವು ಯತ್ನಾಳ್ ಒಂದು ಕಡೆ, ಅಪ್ಪ ಯತ್ನಾಳು, ಅಪ್ಪ ವಿಜಯೇಂದ್ರ, ಅಪ್ಪ ರೇಣುಕಾಚಾರ್ಯ, ನಿಮಗೆ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀವಿ. ಸೊ ದಯಮಾಡಿ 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 ಹೊಂದಾಣಿಕೆ ಮಾಡಿ ಇಂಥ ಅಯೋಗ್ಯ ಪರಮಾವಧಿ ಹುಚ್ಚ ಲುಚ್ಚ ಶಾಸಕನ ಹೊರಗಾಕಿ. ಸ್ನೇಹಿತರೆ, ತುಂಬ ನೋವಾಗುತ್ತೆ. ಯಾರಪ್ಪನ ಮನೆದ್ರಿ? ಅವನು ಹೇಳ್ತಾನೆ ದುರಹಂಕಾರದ ಸ್ವಾಮಿ ಅಲಿಯಾಸ್ ಚಲುವರಾಯ ಸ್ವಾಮಿ ಅಲಿಯಾಸ್ ಕೃಷಿ ಸಚಿವ ಅಲಿಯಾಸ್ ಲಂಚ್ಕೋರ ಭ್ರಷ್ಟಾಚಾರದ ಆರೋಪ ಹೊತ್ತಿರೋವಂಥ ಒಬ್ಬ ಅಯೋಗ್ಯ ಮಾತಾಡ್ತಾನೆ.
ಮಟನ್ನು ಸಾವಿರ ರೂಪಾಯಿ ಆದರೆ ತಿನ್ನಲ್ವಾ, K S R T C ಜಾಸ್ತಿ ಆದರೆ ಹಿಂಗೆ ಆಡ್ತಿರಲ್ಲ, ಮುಚ್ಚಬೇಕಾಗುತ್ತೆ ಅನ್ನೋ ಪರಿಸ್ಥಿತಿ ಮಾತಾಡ್ತಾನೆ. ಇಂಥ ಅಯೋಗ್ಯರು ಬೇಕೇನ್ರಯ್ಯ ನಮಗೆ? ದಯಮಾಡಿ ಮನವಿ ಮಾಡಿ ಕೈ ಜೋಡಿಸಿ ಕೇಳ್ತೀನಿ, ಸಕಲ ಸಮಸ್ಯೆಗಳಿಗೂ ಕುಮಾರಣ್ಣನೇ ಪರಿಹಾರ ಬರೆದಿಟ್ಕೊಳ್ಳಿ. ಇನ್ನೂ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಏನೂ ಮಾಡೋದಕ್ಕಾಗಲ್ಲ. ನಮಸ್ಕಾರ ಸ್ನೇಹಿತರೆ, as usual it's a signing off, good night. ನಿಮ್ಮ ಕಾರ್ತಿಕ್.